ಮುರಾರ್ಜಿ ಎಕ್ಸಾಮ್ ಇವತ್ತು ಕೊಪ್ಪಳದಲ್ಲಿತ್ತು. ಬಂದು ನಮ್ಮ ಶಾಲೆಯ ಹೆಡ್ ಮಾಸ್ಟ್ರು ಒಂದಿಷ್ಟು ಹುಡುಗರನ್ನ ಇಲ್ಲೇ ನ್ಯಾಷನಲ್ ಸ್ಕೂಲಲ್ಲಿ ಇತ್ತು ಎಕ್ಸಾಮ್ ಸೆಂಟ್ರ್,
ವೃಕ್ಷಮಾತೆ ಎಂದು ಕರೆಸಿಕೊಂಡ
SG college ಹತ್ರ ಬಂದ್ವಿ.
ನಲ್ಲಿ ಅತ್ಯಂತ ಹೆಚ್ಚಾಗಿರುವ ಅನಿಲ ಯಾವುದು?
ಆಮ್ಲಜನಕ.
ಭೂಮಿಯಲ್ಲಿ ನೀರು ದೊರೆಯುವ ಫಲವತ್ತಾದ ಪ್ರದೇಶ?
ವಯಸ್ಸು.
ಹಾಯ್, ಹಲೋ, ನಮಸ್ಕಾರ. mclocalvlogs YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಮ್ಮೂರ ಶಾಲೆಯ ಮಕ್ಕಳ 5ನೇ ತರಗತಿ ಓದ್ತಕ್ಕಂಥ ವಿದ್ಯಾರ್ಥಿಗಳು ಮುರಾರ್ಜಿ ಎಕ್ಸಾಮ್ ಇವತ್ತು ಕೊಪ್ಪಳದಲ್ಲಿತ್ತು. ಬಂದಿದ್ದೀವಿ, ಏನೇನಾಗುತ್ತೆ ಬನ್ನಿ ನೋಡೋಣ.
ನೋಡ್ರಿ, ಅಲ್ಲಿ ಹೋಗಿ ಕೇಳಿದ್ರೆ ರೂಮ್ ನಂಬರ್ ಹೇಳ್ತಾರ. ಅಲ್ಲಿ ಬಂದು ಕೇಳಿಲ್ಲ, ಎಕ್ಸಾಮ್ ಮುಗಿದ್ಮೇಲೆ ಅಲ್ಲಿ ಹೋಗ್ರಿ, ಕಾಲೇಜ್ ಹತ್ರ ಬರ್ತೀವಿ. ಅಲ್ಲಿ ಕೇಳ್ರಿ, ಕರೆಕ್ಟ್ ಕಳ್ಕೊಬೇಡ್ರಿ. ಬುದ್ಧಿ ಮೇಲೆ ಇಟ್ರಲ್ಲ ನೆಕ್ಸ್ಟ್ ಯಾವ್ದು.
ನಮ್ಮ ಶಾಲೆಯ ಹೆಡ್ ಮಾಸ್ಟ್ರು ಒಂದಿಷ್ಟು ಹುಡುಗರನ್ನ ಇಲ್ಲೇ ನ್ಯಾಷನಲ್ ಸ್ಕೂಲಲ್ಲಿ ಇತ್ತು ಎಕ್ಸಾಮ್ ಸೆಂಟ್ರ್, ಇಲ್ಲಿ ಇಳಿಸಿದ್ದೀವಿ. ಇನ್ನೊಂದಷ್ಟು ಹುಡುಗರು ಇದ್ದಾವೆ, ಅದನ್ನು ಗೌರ್ಮೆಂಟ್ಗೆ ಹೋಗ್ತಾ ಇದೀವಿ.
ಧಾತುವಿನ ಅತ್ಯಂತ ಚಿಕ್ಕ ಘಟಕವೇ
ಪರಮಾಣು.
ವೃಕ್ಷಮಾತೆ ಎಂದು ಕರೆಸಿಕೊಂಡ
ಸಾಲು ಮರದ ತಿಮ್ಮಕ್ಕ.
ಪ್ರಕೃತಿ ಮಾತೆ ಎಂದು ಕರೆಸಿಕೊಂಡಿರುವ ಮಹಿಳೆ ಸೌರವ್ಯೂಹದ ಅತ್ಯಂತ ದೊಡ್ಡ ಗ್ರಹ
ಗುರುಗ್ರಹ.
ಗುರುಗ್ರಹ.
ನ್ಯಾಷನಲ್ ಆಂಗ್ಲ ಮಾಧ್ಯಮ ಸ್ಕೂಲು ಭಾಗ್ಯನಗರದಲ್ಲಿ ಒಂದು ಇಬ್ಬರು ಮೂವರು ಹುಡುಗರು ಎಕ್ಸಾಮ್ ಸೆಂಟ್ರ್ ಅಲ್ಲೇ ಇತ್ತು. ಆ ಹುಡುಗರನ್ನ ಇಳಿಸಿದ್ವಿ ಅಲ್ಲಿ. ನೆಕ್ಸ್ಟ್ ಈಗ ಗವಿಮಠ, ನೆಕ್ಸ್ಟ್ ಶಿವಶಾಂತ ವೀರ ಪಬ್ಲಿಕ್ ಸ್ಕೂಲಲ್ಲಿ ಇನ್ನೂ ಇದೆ. ಈಗ ಹೋಗ್ತಾ ಇದೀವಿ, ಬನ್ನಿ ಹೋಗೋಣ. ಈಗ SG college ಹತ್ರ ಬಂದ್ವಿ. ನಮ್ಮ ಹುಡುಗರು ಒಳಗೆ ಹೋದರು. ಇನ್ನೂ ಮೂರು ಹುಡುಗರು ಕಾಳಿದಾಸದಲ್ಲಿ ಇತ್ತು. ಸೊ ಹಂಗಾಗಿ ನಮ್ಮ ಹೆಡ್ ಮಾಸ್ಟ್ರು ಆ ಹುಡುಗರನ್ನ ಬೈಕ್ ಮೇಲೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ಕಾಣ್ತಾ ಇದ್ದಾರೆ ನೋಡಿ, ಅವ್ರನ್ನ ಬೈಕ್ ಮ್ಯಾಗ ಇನ್ನೂ ಮೂರು ಹುಡುಗರನ್ನ ಬೈಕ್ ಮೇಲೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಸಮಯ 1 ಗಂಟೆಗೆ ಈ ಎಕ್ಸಾಮ್ ಬಿಡ್ತು. ಈಗ ಹುಡುಗರು ಹೊರಗೆ ಬರ್ತಾ ಇದ್ದಾರೆ. ನಮ್ಮ ಹುಡುಗರನ್ನ ನೋಡ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ. ಅವ್ರು ಬಂದ ಗಟ್ಲೆ ಕರ್ಕೊಂಡು ಗಾಡಿ ಹತ್ರ ಹೋಗ್ಬೇಕು. ಇವಾಗ
ಹೌದೌದು.
ಎಕ್ಸಾಮ್ ಮುಗಿಸ್ಕೊಂಡು ನಾವು ಊರ ಕಡೆಗೆ ಬಂದ್ವಿ. ಬಟ್ ಹುಡುಗರು ಟಿಫನ್ ಬಾಕ್ಸ್ ತೊಗೊಂಬಂದಿದ್ರು. ಸೊ ಅದಕ್ಕೆ ಹಟ್ಟಿ ಕ್ರಾಸಲ್ಲಿ ಪೆಟ್ರೋಲ್ ಬಂಕ್ ಹತ್ರ ತಬ್ಬಿ ಹುಡುಗರೆಲ್ಲ ಟಿಫನ್ ಮಾಡ್ತಾ ಇದ್ದಾರೆ. ಈಗ ಬನ್ನಿ ಅವ್ರ ಹತ್ರ ಹೋಗಿ ಮಾತಾಡ್ಸೋಣ.
ಊಟ ಮಾಡಿದ್ರ ಎಲ್ಲರೂ? ಊಟ ಮಾಡಕೊಂತೀರಲ್ಲ? ಊಟ ಮಾಡಿದ್ರ? ಬರದ್ ಬಂದಿರಲ್ಲ? ಕೇಳ್ತೀನಿ, ಆನ್ಸರ್ ಮಾಡ್ತಿರಲ್ಲ ಈಗ? ಉತ್ತಮ ಪದದ ವಿರುದ್ಧಾರ್ಥಕ ಪದ ಎಲ್ಲಾರು ಇದನ್ನ ಬರ್ತೀರಾ ಪಕ್ಕ?
ಅತ್ಯುತ್ತಮ.
ನೆಕ್ಸ್ಟ್ ಚಂದ್ರಶೇಖರ್ ಪಾಟೀಲ್ ಅವರ
ಚಂಪಾ ಚಂಪಾ.
ಪಕ್ಕ ಎಲ್ಲಾರು ಅರ್ಧ ಬರ್ದ ಅರ್ಧ ಬರ್ತೀರಾ? ಯಾರು ತಪ್ಪು ಬರ್ದ್ರಿ ಹೇಳ್ರಿ ಈಗ ಹಂಗ ಸುಮ್ಮನೆ.
ಹಂಪಲು ನೋಡಿ ಬರೋದು.
ಹೌದಾ?
ಹಂಪಲು ನೋಡು, ಹಂಪಲು.
ಹಣ್ಣು ಪದದ ಜೋಡು ಪದ ಯಾವುದು? ಹಂಪಲ. ಈ ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರದ ಪದ ಗುರುತಿಸಿ. ಜಯ, ಭಯ, ಯಶಸ್ಸು, ವಿಜಯ.
ಭಯ ಭಯ.
ಜಯ, ಯಶಸ್ಸು, ವಿಜಯ ಹೆಂಗಂತೀರಿ ಭಯ ಅಂತಂದೇಳಿ?
ಎಸ್ ಎಸ್
ತಡಿ ತಡಿ ತಡಿ, ಏನು ಹೆಂಗಂತೇಳ?
ಭಯ.
ಯಶಸ್ಸು ಅಂತ ಹೆಂಗಂತ ಅದಕ್ಕೆ?
ಅದು ಬ್ಯಾರೆ.
ಅದ ಏನು ಅರ್ಥ ಕೊಡ್ತ ಹೇಳದು?
ಯಶಸ್ಸನ್ನು ಕಂಡುಕೊಳ್ಳೋದು.
ಜಯ ಅಂದ್ರ ಯಶಸ್ಸು, ವಿಜಯ ಅಂದ್ರೂ ಯಶಸ್ಸು, ಭಯ ಅಂದ್ರೆ ಬೇರೆ ಆಗತ್ತೆ. ಅದ್ರ ಆನ್ಸರ್ ಭಯ.
ನೀರ್ ಬೇಕು ಬೇಡ.
ನೆಕ್ಸ್ಟ್ ರಾಧಾಕೃಷ್ಣನ್ ಅವರ ಜನ್ಮ ದಿನಾಚರಣೆಯನ್ನು ಡ್ಯಾಶ್.
ದಿನಾಚರಣೆ.
ಎಲ್ಲಾರು ಅದನ್ನ ಬರ್ತೀರಾ? ಯಾರು ತಪ್ಪು ಬರ್ತೀರನ?
ನೆಕ್ಸ್ಟ್ ಶಾಲೆ ಪ್ಲಸ್ ಅಲ್ಲಿ ಶಾಲೆಯಲ್ಲಿ ಇದೆ ಯಾವ ವಿಭಕ್ತಿ ಪ್ರತ್ಯಯ?
ಆಗಮ ಸಂಧಿ.
ಏ, ಯಾವ ವಿಭಕ್ತಿ ಪ್ರತ್ಯಯ? ಕ್ವಶನ್ ಕರೆಕ್ಟ್ ಕೇಳ್ರಿ, ಕ್ವಶನ್ ಕರೆಕ್ಟ್ ಕೇಳ್ರಿ.
ಸಪ್ತಮಿ.
ಎಲ್ಲ ರತ್ನ ಬರ್ದಿರಾ? ಹೂವನ ಸುಳ್ಳು ಹೂವನ ಕುಂತೀರೇನ?
ಕರೆಂದು ನಾನು ಯಾವ್ದೋ ಒಂದು ತಪ್ಪು ನೀವು.
ಹೌದಾ? ಕರ್ನಾಟಕದ ಸಂಗೀತ ಪಿತಾಮಹ?
ಬೆಟ್ಟದ
ಇಂಗ್ಲೀಷ್ ಕೇಳ, ಏನಿದೆ question? The purple of the mouse is ಅಂದ್ರೆ ಏನಪ್ಪ?
ಮೋಸಸ್.
ಮೋಸಸ. ಒಲೆ ಅತ್ಯಂತ ದೊಡ್ಡ ಹೂವು ಯಾವ್ದಪ್ಪ?
ಆದ್ರೆ
ವಾಯುವಿನಲ್ಲಿ ಅತ್ಯಂತ ಹೆಚ್ಚಾಗಿರುವ ಅನಿಲ ಯಾವುದು?
ಆಮ್ಲಜನಕ. ನೈಟ್ರೋಜನ್ ಕೊಟ್ಟಿಲ್ಲ ಅದ್ರಾಗ.
ಆಮ್ಲಜನಕ ಕೊಟ್ರೆ, ಇಂಗಾಲದ ಡೈಆಕ್ಸೈಡ್ ಕೊಟ್ರೆ, ಸಾರಜನಕ ಕೊಟ್ರೆ, ಜಲಜನಕ ಕೊಟ್ರೆ. ಇರುವ ಅನಿಲ
ಸಾರಜನಕ.
ಸಾರಜನಕ. ನೀವೆಲ್ಲ ತಪ್ಪಾಗಿರಣ?
78% ಸಾರಜನಕ.
ಕರೆಕ್ಟ್, ಸಾರಜನಕ ಅದು. ಆಮ್ಲಜನಕ ಜಾಸ್ತಿ ಇಲ್ಲ, ಇಂಗಾಲದ ಡೈಆಕ್ಸೈಡ್ ಜಾಸ್ತಿ ಇಲ್ಲ. ನೆಕ್ಸ್ಟ್ ಬೆಳಕಿನ ಚುಕ್ಕಿ ಅಂತ ಕರೆಯಲ್ಪಡುವ ಗ್ರಹ?
ಬೆಳಗಿನ ಚುಕ್ಕಿ ಶುಕ್ರ.
ನೆಕ್ಸ್ಟ್ ಭೂಮಿಯು ಸೌರವ್ಯೂಹದಲ್ಲಿ ಎಷ್ಟನೇ ಅತಿ ದೊಡ್ಡ ಗ್ರಹವಾಗಿದೆ?
ಮೂರನೇ ಅತಿ ದೊಡ್ಡ.
ಮೂರನೇದನ ಭೂಮಿ. ಮಾನವನ ದೇಹದಲ್ಲಿ ಎಷ್ಟು ಕೇಳಿಸ್ಕೋಬೇಕು ನೀವು ಹಂಗೆ ಮೊದಲ ಕೇಳಿಬಿಟ್ರೆ.
706.
ರಿಕೆಟ್ಸ್ ರೋಗವು ಯಾವ ವಿಟಮಿನ್ ಕೊರತೆಯಿಂದ ಬರ್ತದೆ?
ಕರ್ವಿ.
ರಿಕೆಟ್ಸ್ ಯಾವ ವಿಟಮಿನ್ ಕೊರತೆ?
Vitamin D. Vitamin D ಇರ್ಬೋದು.
ಅತ್ಯಂತ ಹಗುರವಾದ ಮೂಲ ವಸ್ತು? ಜಲಜನಕ, ಸಾರಜನಕ, ಆಮ್ಲಜನಕ, ಇಂಗಾಲ ಅಂತ ಅಷ್ಟೈತಿ ಇದ್ರಾಗ.
ಇಂಗಾಲ ಇಂಗಾಲ ಡೈಆಕ್ಸೈಡ್.
ಓಜೋನಿನ ಅಣುಸೂತ್ರ
ಅದು ಗೊತ್ತಿಲ್ಲ ನನಗೆ.
ನಾನು ಇಟ್ಟು ಅಂಗಡಿಗೆ.
ನಾನು O6 ಹಾಕಿನ, O6.
O3 ಆಗಿರ್ಬೇಕು ಅನ್ಸುತ್ತಪ್ಪ. ಭಾರತದ ಟ್ರ್ಯಾಕ್ ಆ್ಯಂಡ್ ಫೀಲ್ಡ್ ರಾಣಿ ಅಂದು ಯಾರನ್ನ ಕರೀತಾರೆ?
ಗೊತ್ತಿಲ್ಲಪ್ಪ.
ಅದನ್ನ ಬರ್ದಿಲ್ಲ ನೀನು? ಆಪ್ಷನ್ ಹೇಳ್ತ ನೋಡ: ಸಾನಿಯಾ ಮಿರ್ಜಾ, ಮಮತಾ ಪೂಜಾರಿ, ಮಾಲತಿ ಹೊಳ್ಳ, PT Usha.
PT Usha.
ಯಾರು ಇರ್ಬೋದ್ರಿ ಸರ? ಭಾರತದ ಇದು ಸರ ಟ್ರ್ಯಾಕ್ ಆ್ಯಂಡ್ ಫೀಲ್ಡ್ ರಾಣಿ ಅಂತ, ಟ್ರ್ಯಾಕ್ ಆ್ಯಂಡ್ ಫೀಲ್ಡ್ ರಾಣಿ PT Usha sir. ಆ ನವೀಕರಿಸಬಹುದಾದ ಸಂಪನ್ಮೂಲ?
ಹೇಳ.
ಹ್ಞೂ
ಸೌರಶಕ್ತಿ.
ಲೇ ಸಂಪನ್ಮೂಲ ಲೇ ಹುಚ್ಚ.
ಬಾಲ್ಯ ಸರ್, ಈ ಕಡೆ ಬಾ.
ನವೀಕರಿಸಬಹುದಾದ ಸಂಪನ್ಮೂಲ ಯಾವ್ದು? ಕಲ್ಲಿದ್ದಲು, ಪೆಟ್ರೋಲು, ಡೀಸೆಲ್, ಗಾಳಿ.
ಗಾಳಿ.
ಜಲ್ದಿ ಪಾಸ್ ಹೇಳ.
ಏನಂತ ಹೇಳೋಣ?
ನವೀಕರಿಸಬಹುದಾದ ಸಂಪನ್ಮೂಲ ಅಂದರೆ ಒಳ್ಳೆ ಉತ್ಪಾದನೆ ಮಾಡ್ಬೇಕಂತಂದು.
ಗಾಳಿ.
ಏ ಜಲ್ದಿ ಹೋಗ, ಟೈಮ್ ಆಕತ್ತಂತ.
ಗಾಳಿ ಯಾಕ ಉಸಿರ್ತಾವ.
ಏ ಹನುಮ, ಜಲ್ದಿ ಹೋಗ.
ಗಾಳಿ ಅಂದ್ರೆ ನನಗೂ ಗೊತ್ತಿಲ್ಲಪ್ಪ, ನನಗೂ ಯಾಕೆ ಡೌಟ್ ಬರಕುಂತೈತಿ.
ಮಾನ ಅತಿ ಡಂಬ
ಈಗ ಶ್ರೀ ಶಾರದಾ.
ಹುಲಿ ರಾಷ್ಟ್ರೀಯ ಹಣ್ಣು?
ಮಾವು.
ಮಾವ. ಕೆಂಪು ಕೋಟೆ ಇರುವ ಸ್ಥಳ?
ದೆಹಲಿ.
ದೆಹಲಿ.
ನೆಕ್ಸ್ಟ್ ಬಾದಾಮಿಯಲ್ಲಿರುವ ಗುಹಾಂತರ ದೇವಾಲಯಗಳನ್ನು
ಬಳಪದ ಕಲ್ಲು.
ಬಲಪದ ಕಲ್ಲು.
ನಿರ್ಮಿಸಲು ಬಳಸಿರುವ ಕಲ್ಲುಗಳು?
ಬಲಪದ ಕಲ್ಲು.
ಬಳಪದ ಕಲ್ಲು.
ಹೌದಾ? ನಾ ಫುಲ್ ಹೇಳಿದ್ಮ್ಯಾಗ ಹೇಳ್ರ ಕ್ವಶನ್. ಮರುಭೂಮಿಯಲ್ಲಿ ನೀರು ದೊರೆಯುವ ಫಲವತ್ತಾದ ಪ್ರದೇಶ?
ವಯಸ್ಸಿಸ್.
ವಯಸ್ಸಸ್.
ಓಯಸಿಸ್. ನೆಕ್ಸ್ಟ್ ಆಗ್ರಾದ ತಾಜ್ ಮಹಲ್ ಅನ್ನು ಕಟ್ಟಲು ಬಳಸಿರುವ ಕಲ್ಲು?
ಅಮೃತಶಿಲೆ ಕಲ್ಲು.
ಅಮೃತಶಿಲೆ. ನೆಕ್ಸ್ಟ್ ಅಂಡಮಾನ್ ದ್ವೀಪಗಳು ಇರುವ ಸ್ಥಳ?
ಬಂಗಾಳ ಕೊಲ್ಲಿ. ಬಂಗಾಳ ಕೊಲ್ಲಿ.
ಬಂಗಾಲ ಕೋಲಿ, ಬಂಗಾಲ ಕೋಲಿ.
ವಾ, ಅಷ್ಟು ಚೆನ್ನಾಗಿ ಬರೋದು ಬಂದ್ರ.
ಬಂಗಾಳ ಕೊಲ್ಲಿ. ಹಿಂದೂ ಮಹಾಸಾಗರ ಅಂತ ನಾಯ್ಕ ಹುಡ್ರು.